Hi, hello, welcome back to my YouTube channel. ಈಗ ಗಂಟೆ ಆಗಿದೆ 1. ಮಧ್ಯಾಹ್ನದಿಂದ ನಂತರದ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ನಾವು ಊಟಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಪದಾರ್ಥ ಎಲ್ಲ ರೆಡಿಯಾಗಿದೆ. ಚಿಕನ್ ಕರಿ ಮಾಡಿದ್ದೇನೆ ಇವತ್ತು, ಪುಳಿ ಮುಂಚಿ, ಖಡಕ್ಕಾಗಿರೋ ಒಂದು ಪುಳಿ ಮುಂಚಿ. ಈಗ ಫಸ್ಟಿಗೆ ನಾವು ಊಟ ಮಾಡ್ತಾ ಇದ್ದೀವಿ. ನೋಡಿ, ಈಗ ಊಟ ಮಾಡಲಿಕ್ಕೆ ಅಂತೇಳಿ ಊಟ ಬಡಿಸಿಟ್ಟಿದ್ದೇನೆ. ನೋಡಿ, ಚಿಕನ್ ಪುಳಿ ಮುಂಚಿ ಮಾಡಿದ್ದೇನೆ. ಖಡಕ್ಕಾಗಿದೆ ಮಾತ್ರ, ಖಾರಾಗಿ ಒಳ್ಳೆ ಸೂಪರಾಗಿ ಉಂಟು. ಈಗ ಫಸ್ಟಿಗೆ ಊಟ ಮಾಡ್ತೀನಿ, ಆಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇದು ನನ್ನ ಮಗನಿಗೆ ಊಟ. ಅವನು ಪದಾರ್ಥ ಜಾಸ್ತಿ ತಿನ್ನೋದಿಲ್ಲ. ಊಟ ಮಾಡಿ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆದಮೇಲೆ ಈಗ ನೋಡಿ, ಸಂಜೆಗೆ ನಾನೀಗ ಒಂದು ಸ್ಪೆಷಲ್ ಆದ ಒಂದು ಐಟಮ್ ಮಾಡ್ತಾ ಇದ್ದೇನೆ. ನನ್ನ ಮಗ ಮೊನ್ನೆಯಿಂದ ಹೇಳ್ತಾ ಇದ್ದಾನೆ, ಮಾಡಿ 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 ಅಂತೇಳಿ. ಯೂಟ್ಯೂಬಲ್ಲಿ ನೋಡೋದು, ಹೇಳೋದು, ಇದು ಮಾಡಿ ಇದು ಮಾಡಿ ಅಂತೇಳಿ. ಹಾಗೆ ನಾನು ಕೂಡ ಫಸ್ಟಾಗಿ ಈಗ ಮಾಡುವ ಅಂತೇಳಿ ಇದ್ದೇನೆ. ನೋಡುವ ಯಾವ ರೀತಿ ಬರ್ತದೆ ಅಂತ ಹೇಳಿ. ನೋಡಿ, ಅದಕ್ಕೆ ಬೇಕಾಗುವ ಐಟಮ್ ಎಲ್ಲ ನಾನೀಗ ತಂದಿದ್ದೇನೆ ನೋಡಿ. ಮೈದಾ, ನೋಡಿ, ನಾನು ಚಿಕನ್ ಮೋಮೋಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಈಗ ನೋಡಿ, ಇಲ್ಲಿ ಒಂದು 200 ಗ್ರಾಮ್ಸ್ನಷ್ಟು ಚಿಕನನ್ನು ತೆಗೆದಿದ್ದೇನೆ. ಇದು ಬೋನ್ಲೆಸ್ ಚಿಕನ್ ನೋಡಿ. ಈಗ ಇದನ್ನು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಇದನ್ನೀಗ ಸ್ವಲ್ಪ ಬೇಯಿಸ್ತೇನೆ ನಾನು. ಸ್ವಲ್ಪ ಅರಿಶಿನ ಪುಡಿ ಹಾಕುವ. ಸ್ವಲ್ಪ ಉಪ್ಪು ಕೂಡ ಹಾಕುವ. ಈಗ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡುವ. ನೋಡಿ, ಇದನ್ನೊಂದು 5 ನಿಮಿಷ ಇಡ್ತೀನಿ ನಾನು ಇದೇ ರೀತಿ. ಸ್ವಲ್ಪ ಇದಕ್ಕೆ ಉಪ್ಪೆಲ್ಲ ಸ್ವಲ್ಪ ಎಳೆಯಲಿ, ಆಮೇಲೆ ಇದನ್ನು ಬೇಯಿಸಿ ತೆಗೆದ್ರೆ ಆಯಿತು. ಈಗ ಚಿಕನನ್ನು ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ದೇನೆ. ಒಂದು 5-10 ನಿಮಿಷ ಅಷ್ಟೇ ಇಡ್ತೀನಿ. ಅಷ್ಟರವರೆಗೆ ನಾನಿಲ್ಲಿ ಹಿಟ್ಟನ್ನು ಮಾಡಲಿಕ್ಕೆ ಉಂಟು ಮೊಮೋಸಿಗೆ, ಅದನ್ನೀಗ ರೆಡಿ ಮಾಡ್ತಾ ಇದ್ದೀನಿ. ಈಗ ಮೊಮೋಸ್ ಮಾಡಲಿಕ್ಕೆ ಈಗ ಹಿಟ್ಟು ಕಲಸಿ ಇಡ್ಲಿಕ್ಕೆ ಉಂಟು. ಈಗ ನೋಡಿ, ಇಲ್ಲಿ ಮೈದಾ ಹುಡಿ ತಗೊಳ್ತಾ ಇದ್ದೀನಿ. ನೋಡಿ, ಈಗ 1 ಕಪ್ಪಿನಷ್ಟು ನಾನು ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೇನೆ.
ಆಮೇಲೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ತೇನೆ. ನೋಡಿ, ಒಂದು ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಈಗ ಇದನ್ನು ಈ ರೀತಿ ಮಾಡುವಾಗ ಎಲ್ಲ ಒಟ್ಟಾಗ್ತದೆ. ಮೈದಾ ಮತ್ತು ಅಕ್ಕಿ ಹಿಟ್ಟು, ಉಪ್ಪೆಲ್ಲ ಒಟ್ಟಾಗ್ತದೆ. ಆಮೇಲೆ ಕಲಸಲಿಕ್ಕೆ ಕೂಡ ನಮಗೆ ಈಸಿ ಆಗ್ತದೆ. ಇನ್ನು ಇದಕ್ಕೆ ನೀರು ಹಾಕುವ. ನೋಡಿ, ಚಪಾತಿ ಹಿಟ್ಟು ಮಾಡುವ ರೀತಿ ಇದನ್ನು ಮಾಡಿದರೆ ಆಯಿತು. ನೋಡಿ, ಅಂಟು ಮಾಡಿ ಈಗ ರೆಡಿಯಾಗಿದೆ. ನೋಡಿ, ಇಷ್ಟು ಸಾಫ್ಟಾಗಿ ನಾನು ಅಂಟು ಮಾಡಿದ್ದೇನೆ. ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸಿದ್ದೇನೆ. ನೋಡುವ ಯಾವ ರೀತಿ ಬರ್ತದೆ ಅಂತೇಳಿ. ಮೈದಾ ಮಾತ್ರ ಹಾಕಿ ಮಾಡ್ತಾರೆ, ಅದನ್ನು ನೋಡಿದ್ದೇನೆ ನಾನು. ಈಗ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸಿದ್ದೇನೆ. ಶಾವಿಗೆಲ್ಲ ಮಾಡುವ ಅಕ್ಕಿ ಹಿಟ್ಟುಂಟಲ್ಲ, ಅಷ್ಟು ನೈಸಾಗಿರುವ ಅಕ್ಕಿ ಹಿಟ್ಟನ್ನು ನಾನು ಇದಕ್ಕೆ ಸೇರಿಸಿದ್ದೇನೆ. ಇದನ್ನಿನ್ನು ಸೈಡಲ್ಲಿ ಇಡುವ. ಇನ್ನು ನಾವು ಬೇರೆ ಪ್ರಿಪ್ರೇಷನ್ ಮಾಡುವಾಗ ಸರಿ ಆಗ್ತದೆ. ಈಗ ಇದು ಇರಲಿ. ಈಗ ನೋಡಿ, ಮ್ಯಾರಿನೇಟ್ ಮಾಡಿದ ಚಿಕನನ್ನು ನಾನು ಬೇಯಲಿಕ್ಕೆ ಹಾಕಿದ್ದೀನಿ. ಲೋ ಫ್ಲೇಮಲ್ಲಿಟ್ಟಿದ್ದನ್ನು ಬೇಯಿಸಿದರೆ ಆಯಿತು. ಅಂದರೆ ನಾವು ಆಯಿಲ್ ಏನು ಹಾಕೋದಿಲ್ಲಲ್ಲ, ಡೈರೆಕ್ಟಾಗಿ ಹಾಕಿದ್ದೇವಲ್ಲ, ಹಾಗೆ ಲೋ ಫ್ಲೇಮಲ್ಲಿಟ್ಟಿದ್ದನ್ನು ಬೇಯಿಸುವ. ನೋಡಿ, ಈಗ ಚಿಕನ್ ಕೂಡ ಈಗ ಬೆಂದಿದೆ ನೋಡಿ. ಇನ್ನಿದನ್ನು ತಣ್ಣಗಾಗಲು ಬದಿಗಿಡುವ. ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡಲಿಕ್ಕುಂಟು.
ಇಲ್ಲಿ ನೋಡಿ, ಮೊಮೋಸಿಗೆ ಒಂದು ದೊಡ್ಡ ಈರುಳ್ಳಿಯನ್ನು ನೋಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಎಷ್ಟು ಸಣ್ಣದಾಗ್ತದೋ ಅಷ್ಟು ಸಣ್ಣಗೆ ಕಟ್ ಮಾಡಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಅದೇ ರೀತಿ ಶುಂಠಿ ಮತ್ತು ಒಂದು ಕಾಯಿ ಮೆಣಸು, ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಎಲ್ಲ ಐಟಮನ್ನು ಕೂಡ ಹಾಗೆ ಸಣ್ಣದಾಗಿ ಕಟ್ ಮಾಡಬೇಕು. ಇನ್ನು ಇದಕ್ಕೆ ಬೇಕಿದ್ದರೆ ಕ್ಯಾಬೇಜ್, ಕ್ಯಾರೆಟ್ ಅದು ಕೂಡ ಹಾಕ್ಬೋದು. ನಾನಿಲ್ಲಿ ಇಷ್ಟೇ ಐಟಮಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಚಿಕನನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಕ್ರಷ್ ಮಾಡಿದ್ದೇನೆ ನೋಡಿ. ಈಗ ಚಿಕನ್ ಬೇಯಿಸಿದ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇನ್ನು ಕಟ್ ಮಾಡಿದ ಈರುಳ್ಳಿ, ಕಾಯಿ ಮೆಣಸೆಲ್ಲ ಸೇರಿಸುವ ಇದಕ್ಕೆ. ನೋಡಿ, ಈಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಚಿಕನ್ ಬೇಯಿಸುವಾಗ ಉಪ್ಪು ಹಾಕಿದ್ದೇನೆ. ಹಾಗೆ ಈರುಳ್ಳಿಗೆಲ್ಲ ಸ್ವಲ್ಪ ಉಪ್ಪು ಬೇಕು ಅಂತೇಳಿ ಸ್ವಲ್ಪ ಹಾಕ್ತಾ ಇದ್ದೇನೆ. ಆಮೇಲೆ ನೋಡಿ, ಒಂದು ಅರ್ಧ ಸ್ಪೂನಿನಷ್ಟು ಸೋಯಾ ಸಾಸನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾ ಇದ್ದೇನೆ. ಈಗ ಇದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡುವ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ನೋಡುವ ಯಾವ ರೀತಿ ಆಗ್ತದೆ ಮೊಮೋಸ್ ಅಂತ ಹೇಳಿ. ಮನೆಯಲ್ಲೇ ಮಾಡಿ ಈ ಥರ ತಿನ್ನಲಿಕ್ಕೊಂದು ಮಜವೇ ಬೇರೆ ಅಲ್ವಾ? ನಾವೇ ಮಾಡೋದು, ನಾವೇ ತಿನ್ನೋದು. ನೋಡಿ, ಈಗ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಿದೆ. ಮೊಮೋಸ್ಗೆ ಫಿಲ್ಲಿಂಗ್ ಮಾಡಲಿಕ್ಕೆ ರೆಡಿಯಾಗಿ ಬಂದಿದೆ ಚಿಕನ್ ಎಲ್ಲ ನೋಡಿ. ನೋಡಿ, ಈಗ ಹಿಟ್ಟು ಕೂಡ ಈಗ ನೋಡಿ ಸಾಫ್ಟ್ ಆಗಿದೆ. ಈಗ ಇದನ್ನು ಚಪಾತಿ ಥರ ಲಟ್ಟಿಸುವ. ಬನ್ನೋ ಬನ್ನೋ ಬನ್ನೋ. ನೋಡಿ, ಇದನ್ನು ತೆಳುವಾಗಿ ಈ ಥರ ಲಟ್ಟಿಸಿದರೆ ಆಯಿತು.
ನೋಡಿ, ಈಗ ಲಟ್ಟಿಸಿ ಆಗಿದೆ. ಇನ್ನು ನೋಡಿ, ಈ ಥರ ಕಪ್ಪಿನಲ್ಲಿ ಸರ್ಕಲ್ ಮಾಡಿದರೆ ಆಯಿತು. ನಮಗೆ ಎಷ್ಟು ದೊಡ್ಡ ಸರ್ಕಲ್ ಬೇಕು ಅಷ್ಟು ದೊಡ್ಡ ಕಪ್ಪನ್ನು ತಗೊಂಡ್ರೆ ಆಯಿತು. ನಾನು ನೋಡಿ ಈಗ ಎರಡು ಸರ್ಕಲ್ ಮಾಡಿದ್ದೇನೆ ಈಗ ಒಂದು ಲಟ್ಟಿಸಿದರಲ್ಲಿ. ನೋಡಿ, ಆಮೇಲೆ ಉಳಿದ ಹಿಟ್ಟನ್ನು ಈ ರೀತಿ ತೆಗೆದ್ರೆ ಆಯಿತು. ತುಂಬ ಈಸಿಯಾಗಿ ಬರ್ತದೆ. ಮೊಮೋಸ್ ಕೂಡ ಹಾಗೆ ಎಲ್ಲವೂ ಒಂದೇ ಥರ ಇರ್ತದೆ ಈ ಥರ ಮಾಡೋದರಿಂದ. ನೋಡಿ, ಈಗ ಕರೆಕ್ಟಾಗಿ ಬಂದಿದೆ ಸರ್ಕಲ್. ನೋಡಿ, ಏನು ಕಷ್ಟ ಇಲ್ಲ, ಈಸಿಯಾಗಿ ಉಂಟು. ಪೇಷನ್ಸ್ ಬೇಕು ಮಾತ್ರ. ನೋಡಿ ಯಾವ ರೀತಿ ಉಂಟು. ಇನ್ನು ಇದಕ್ಕೆ ಫಿಲ್ಲಿಂಗನ್ನು ಹಾಕಿ ಕವರ್ ಮಾಡಿದರೆ ಆಯಿತು. ನೋಡಿ, ನಾನೀಗ ಚಿಕನ್ ಫಿಲ್ಲಿಂಗನ್ನು ಹಾಕ್ತಾ ಇದ್ದೇನೆ. ನೋಡಿ, ಒಂದು ಸರ್ಕಲ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿದರೆ ಆಯಿತು. ನೋಡಿ ನೋಡಿ, ಈಗ ನಾನೀಗ ಈ ಥರ ಫಿಲ್ಲಿಂಗನ್ನು ಹಾಕಿದ್ದೇನೆ. ಆಮೇಲೆ ನೋಡಿ, ಸೈಡಿಂದ ಇದನ್ನು ಕವರ್ ಮಾಡ್ತಾ ಬಂದರೆ ಆಯಿತು. ನೋಡಿ, ಈ ಥರ ಮಡಚ್ತಾ ಬಂದರೆ ಆಯಿತು. ನೋಡಿ, ಒಂದೆರಡು ಮಾಡುವಾಗ ಕಷ್ಟ ಆಗ್ತದೆ, ಆಮೇಲೆ ಈಸಿ ಆಗ್ತದೆ. ನೋಡಿ, ಈ ಥರ ಸರ್ಕಲಾಗಿಯೇ ಬಂದರೆ ಆಯಿತು, ಆಗ ಕರೆಕ್ಟ್ ಆಗ್ತದೆ. ನೋಡಿ, ಆಮೇಲೆ ಹೀಗೆ ಸ್ವಲ್ಪ ಟ್ವಿಸ್ಟ್ ಮಾಡಿದರೆ ಆಯಿತು ಇಲ್ಲಿ. ನೋಡಿ, ಈಗ ಮೊಮೋಸ್ ಅಂತೂ ಕರೆಕ್ಟಾಗಿದೆ. ಇದೇ ರೀತಿ ಎಲ್ಲ ಮೊಮೋಸನ್ನು ಮಾಡಿ ತೆಗೆಯುವ.
ನೋಡಿ, ಮೊಮೋಸ್ ಎಲ್ಲ ಮಾಡಿ ರೆಡಿಯಾಗಿದೆ. ಈಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿ ತೆಗೆಯುವ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಆಯಿಲನ್ನು ಹಚ್ಚುತ್ತಾ ಇದ್ದೇನೆ. ಹೀಗೆ ಮಾಡೋದ್ರಿಂದ ಅಂಟುವುದಿಲ್ಲ, ಇಲ್ಲದಿದ್ದರೆ ತೆಗೆಯುವಾಗ ಅಂಟುತ್ತದೆ. ಈಗ ಒಂದೊಂದೇ ಮೊಮೋಸನ್ನು ಇಡ್ತಾ ಇದ್ದೇನೆ. ಈಗ ನೋಡಿ, ಎಲ್ಲ ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೇನೆ. ಇನ್ನು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬೇಯಿಸುವ. ನೋಡಿ, ಇಲ್ಲಿ ಮೊಮೋಸ್ ಚಟ್ನಿಗೆ 3 ಮೆಣಸು ಮತ್ತು ಒಂದು ಟೊಮೆಟೊವನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಈಗ ಟೊಮೆಟೊ ಮತ್ತು ಮೆಣಸು ಈಗ ಬಿಸಿ ನೀರಲ್ಲಿ ಹಾಕಿಟ್ಟಿದ್ದೆ. ನೋಡಿ, ಈಗ ಟೊಮೆಟೊ ಬೆಂದು ಒಳ್ಳೆ ಸಿಪ್ಪೆ ಎಲ್ಲ ಬರ್ತಾ ಉಂಟು. ಇನ್ನಿದನ್ನು ತಣ್ಣಗಾದ ನಂತರ ಚಟ್ನಿ ಮಾಡಲಿಕ್ಕುಂಟು. ನೋಡಿ, ಮೋಮೋಸ್ಗೆ ಚಟ್ನಿ ಮಾಡಲಿಕ್ಕೆ ಮೆಣಸು ಮತ್ತು ಟೊಮೆಟೊವನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಈಗ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಒಂದು 4-5 ಎಸಳು ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕುವ, ಸ್ವಲ್ಪ ಸಾಕು. ಈಗ ಇದನ್ನು ಗ್ರೈಂಡ್ ಮಾಡುವ. ನೋಡಿ, ಚಟ್ನಿ ಕೂಡ ರೆಡಿಯಾಗಿದೆ ಈಗ. ನೋಡಿ, ಈಗ 10 ನಿಮಿಷ ಆಗಿದೆ. ನೋಡಿ, ಮೊಮೋಸ್ ಕೂಡ ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಈಗ ಇದನ್ನೆಲ್ಲ ತೆಗೆಯುವ.
ನೋಡಿ, ಈ ಮೊಮೋಸ್ ಎಲ್ಲ ರೆಡಿಯಾಗಿದೆ. ಈಗ ತೆಗೆದಿದ್ದೇನೆ. ಕೆಲವೆಲ್ಲ ಕರೆಕ್ಟಾಗಿದೆ, ಕೆಲವು ಮಾತ್ರ ಸ್ವಲ್ಪ ಈ ರೀತಿಯಾಗಿದೆ ನೋಡಿ. ಎಲ್ಲ ಈ ರೀತಿ ಬರಬೇಕಿತ್ತು ಫುಲ್ ಕವರಾಗಿ. ಕೆಲವು ಮಾತ್ರ ತೆಗೆಯುವಾಗ ಸ್ವಲ್ಪ ನೋಡಿ ಈ ರೀತಿ ಒಡೆದಿದೆ. ಪರವಾಗಿಲ್ಲ, ನಮಗೇನಲ್ವಾ. ನಾನು ಒಂದು ಮಾತ್ರ ಈ ಥರ ಮಾಡಿದ್ದೇನೆ ಡಿಸೈನ್. ನೋಡುವ ಟೇಸ್ಟ್ ಹೇಗೆ ಉಂಟು ಅಂತೇಳಿ. ನೋಡಿ, ಚಿಕನ್ ಮೊಮೋಸ್ ರೆಡಿಯಾಗಿ ಉಂಟು. ಟೇಸ್ಟ್ ಮಾಡಬೇಕಷ್ಟೇ ಇನ್ನು, ಯಾವ ರೀತಿ ಬಂದಿದೆ ಅಂತೇಳಿ. ಮಾಡಿ ಮುಗಿಸುವಾಗ ಕತ್ತಲೆ ಆಯಿತು. 6 ಗಂಟೆ ಕಳೆದಿದೆ ಈಗ. ನೋಡಿ, ಮೊಮೋಸ್ ಮಾಡಲಿಕ್ಕೆ ಹೇಳಿದವನಿಗೆ ಫಸ್ಟ್ ಕೊಟ್ಟು ನೋಡುವ ಏನು ಹೇಳ್ತಾನೆ ಅಂತೇಳಿ. ಯಾನ್ಸ್, ಮೊಮೋಸ್. എങ്ങനെയുണ്ട്? ಹೇಗೆ ಉಂಟು? ಸೂಪರ್ ಉಂಟಾ? ಸೂಪರ್ ಉಂಟಾ? ಟೇಸ್ಟ್ ಉಂಟಾ? ಇದುವೇವಾ ನೀನು ಮಾಡಲಿಕ್ಕೆ ಹೇಳಿದ್ದು? ಹೌದಾ? ನಿಯಾನ್ಶಿಗೆ ಸೂಪರ್ ಉಂಟಂತೆ ಮೊಮೋಸು. ನಿಯಾನ್ಶ, ಸೂಪರ್ ಉಂಟಾ? ಇಲ್ಲ ಉಂಟಾ? ಅಮ್ಮ ಗೊತ್ತಾ?
ഒച്ച വെക്കല്ലേ, ആരും അറിയിക്കരുത്, പ്ലീസ്.
ಸೂಪರ್ ಉಂಟು. ನಾವು ಮನೆಯಲ್ಲೇ ಮಾಡಿದಲ್ವಾ?
എന്റെ ഭഗവാനെ!
ಸೌಂಡ್ ചെറുതാക്കൊന്ന്.
പറഞ്ഞപ്പോഴേ എനിക്ക് മനസ്സിലായതാ എന്തോ നിനക്ക് പറ്റിയിട്ടുണ്ടെന്ന്.
ಮನೆಯಲ್ಲೇ ಮಾಡಿದ್ದಲ್ವಾ, ಹೋಟೆಲಲ್ಲಿ ಸಿಗುವಷ್ಟು ಟೇಸ್ಟ್ ಆಗೋದಿಲ್ಲ, ಆದರೂ ಕೂಡ ಒಳ್ಳೆ ಆಗಿದೆ. ಫಸ್ಟ್ ಟೈಮ್ ಮಾಡಿದ್ದು, ನೋಡುವ ಇನ್ನು ನೆಕ್ಸ್ಟ್ ಟೈಮಲ್ಲಿ ಕರೆಕ್ಟಾಗಿ ಮಾಡ್ಬೋದು. ಸ್ವಲ್ಪ ಅದು ಕೆಲಸ ಉಂಟು ಮಾಡಲಿಕ್ಕೆ, ಕಷ್ಟ ಆಗ್ತದೆ. ಮಕ್ಕಳು ಹೇಳುವಾಗ ಮತ್ತೇನು ಮಾಡೋದು, ಎಲ್ಲ ಮಾಡಿ ಕೊಡಬೇಕಾಗ್ತದೆ. ಇವತ್ತಿನ ಒಂದು ಸಣ್ಣ ವಿಡಿಯೋ, ಮೊಮೋಸ್ ಮಾಡಿದ್ದನ್ನು ಒಂದು ಸ್ವಲ್ಪ ಶೇರ್ ಮಾಡಿದೆ ಅಷ್ಟೇ, ಬೇರೆ ಏನಿಲ್ಲ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.